ಮಂಡ್ಯ ನಗರಕ್ಕೆ ಆಗಮಿಸಿದ ಸುತ್ತೂರು ಜಾತ್ರಾ ಮಹೋತ್ಸವದ ಪ್ರಚಾರದ ರಥವನ್ನು ಸ್ವಾಗತಿಸಲಾಯಿತು. ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ಅವರು ಮಾತನಾಡಿ, ರಥಕ್ಕೆ ಪುಷ್ಪಾರ್ಚನೆ ಮಾಡಿ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ವಿಶೇಷ ಪರಂಪರೆ ಇದೆ. ಲಕ್ಷಾಂತರ ಭಕ್ತರು ಭಾಗಿಯಾಗಿ ದೇವರು ಮತ್ತು ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಬಂದಿದ್ದಾರೆಂದರು. ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಮಾತನಾಡಿ, ಹಲವಾರು ಶತಮಾನಗಳಿಂದ ಸುತ್ತೂರು ರಥಯಾತ್ರೆ ಮಂಡ್ಯ ನಗರಕ್ಕೆ ಹಾಗೂ ಮಂಡ್ಯ ಜಿಲ್ಲೆಯಾದ್ಯಂತ ಆಗಮಿಸುತ್ತಿದ್ದು, ಮಂಡ್ಯ ಹಾಗೂ ಮೈಸೂರು ಭಾಗದಲ್ಲಿ ಸುತ್ತೂರು ಮಠದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಪರಮ ಪೂಜ್ಯ ಸ್ವಾಮೀಜಿಯವರು ನಿತ್ಯ ದಾಸೋಹ, ಶಿಕ್ಷಣ, ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಜನಸಾಮಾನ್ಯರ ಪರವಾಗಿ ಸುತ್ತೂರು ಮಠ ಕಾರ್ಯವನ್ನು ನಿರ್ವಹಿಸುತ್ತಿದ್ದು, ಮಂಡ್ಯ ಜಿಲ್ಲೆಯ ಸಮಸ್ತ ನಾಗರಿಕರು, ಬಂಧುಗಳು ಸುತ್ತೂರು ಜಾತ್ರೆಗೆ ಆಗಮಿಸಿ ಅಲ್ಲಿ ಜರುಗುವ ಸಾಂಸ್ಕೃತಿಕ ಶರಣ ಪರಂಪರೆ, ವಚನ ಗಾಯನ, ಕ್ರೀಡೆ, ದನಗಳ ಜಾತ್ರೆ, ಪೌರಾಣಿಕ ನಾಟಕ ಒಳಗೊಂಡಂತೆ ವಿವಿಧ ಕಾರ್ಯಕ್ರಮಗಳಲ್ಲಿ ಜರುಗುವ ಕಾರ್ಯಕ್ರಮಗಳನ್ನು ತಾವು ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ವಿಶೇಷವಾದಂಥ ದಿವಸ ಏನು ನಾವು ನಿನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಆಯಿತು, ಹಾಗೆ ಸಂಕ್ರಾಂತಿ ಹಬ್ಬ ಆಯಿತು. ಅದಾದ ನಂತರ ಬಹಳ ನಮ್ಮ ಪೂರ್ವ ದಿಕ್ಕಿನಲ್ಲಿ ಇವತ್ತು ಸುತ್ತೂರು ಜಾತ್ರೆ ಅಂತ ಹೇಳಿದ್ರೆ ಜಾತ್ರೆ ಜನ ಇದ್ರೆ ಜಾತ್ರೆ ಅಂತ, ಆ ಜನ ಇರಬೇಕು. ಯಾವುದೇ ಜನಸಾಮಾನ್ಯರಿಗೆ ನಾವ್ ಹೇಗೆ ಕಾನೂನು ಅರಿವು ಮತ್ತು ನೆರವು ಅಂತೀವಿ, ನಮ್ಮ ಪೊಲೀಸ್ ಇಲಾಖೆಯಿಂದ ಮಾನ್ಯ ಸಾಹೇಬರು ಹೇಗೆ ಜನಸ್ನೇಹಿ ಜನರೇ ನಿಮ್ಮ ಮನೆ ಬಾಗಿಲು ಬರ್ತೀವಿ ಅಂತ ಹೇಳ್ತಾರೆ, ಆ ರೀತಿನಲ್ಲಿ ಮಾನ್ಯ ಪರಮ ಪೂಜ್ಯ ಸುತ್ತೂರು ಸ್ವಾಮೀಜಿಗಳು ಬಹಳ ವಿಶೇಷವಾಗಿ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಸುತ್ತೂರು ಕ್ಷೇತ್ರ ನೂರಾರು ವರ್ಷಗಳಿಂದ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಸಹ ನಮ್ಮ ಮಂಡ್ಯ ಜಿಲ್ಲೆ ಏಳು ತಾಲೂಕುಗಳಲ್ಲಿ ನಡೆದಾಡುವ ದೇವರಾದಂತಹ ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಸಿದ್ಧಗಂಗಾ ಸ್ವಾಮೀಜಿಗಳಾಗ್ಬೋದು, ಸುತ್ತೂರು ಶ್ರೀಗಳಾಗ್ಬೋದು, ಮಂಡ್ಯ ಜಿಲ್ಲೆ ಆ ಈ ಕಡೆ ಪೂರ್ವದಲ್ಲಿ ಸಿದ್ಧಗಂಗಾ ಮಠ ಆಗ್ಬೋದು, ಹಾಗೆ ಪಶ್ಚಿಮದಲ್ಲಿ ಸುತ್ತೂರು ಮಠ ಆಗ್ಬೋದು, ಮಧ್ಯದಲ್ಲಿ ನಮ್ಮ ಆದಿಚುಂಚನಗಿರಿ ಮಠ ಆಗ್ಬೋದು. ಇವೆಲ್ಲ ನಮ್ಮ ಧಾರ್ಮಿಕ ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಕಾಯಕದಿಂದ ಕೈಲಾಸವನ್ನ ಕಾಣುವಂತಹ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜ್ಯ ಸ್ವಾಮೀಜಿಯವರು ಮಾಡ್ತಾ ಬರ್ತಾ ಇದ್ದಾರೆ. ಶೈಕ್ಷಣಿಕ ಆಗ್ಬೋದು, ಹಾಗೆ ದಾಸೋಹ ಆಗ್ಬೋದು, ಅದ್ರ ಎಲ್ಲರ ಜೊತೆಗೆ ಬಹಳ ಸಾಂಸ್ಕೃತಿಕವಾಗಿ ಹಲವಾರು ವಿಶೇಷವಾದಂತಹ ಗಾಳಿಪಟ, ಚಿತ್ರಕಲೆ ಹಾಗೆ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ನಾಡಿನ ಜನತೆ ದಿನಾಂಕ ಆರು ಎರಡು ಅಂದ್ರೆ ಫೆಬ್ರವರಿ ಆರರಿಂದ ಹನ್ನೊಂದನೇ ತಾರೀಕುವರೆಗೆ ಆ ಐದು ದಿವಸಗಳ ಕಾಲ ಬಹಳ ನಿರಂತರವಾಗಿ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬರ್ತಾರೆ. ಹಾಗಾಗಿ ಪರಮ ಪೂಜ್ಯ ಸ್ವಾಮೀಜಿರವರು ಎಲ್ಲರಿಗೂ ಬಂದು ಆಹ್ವಾನವನ್ನು ಕೊಡೋಕ್ಕಾಗುದಿಲ್ಲ. ಹಾಗಾಗಿ ಮಾನ್ಯ ಯತೀಶ್ ಸಾಹೇಬ್ರ ಮುಖಾಂತರ ಹಾಗೆ ಸಿಇಒ ಸಾಹೇಬ್ರ ಮುಖಾಂತರ ಜಿಲ್ಲಾಡಳಿತ ಆಡಳಿತ ಹಾಗೂ ಪರಮ ಪೂಜ್ಯ ನಮ್ಮ ಷಡಕ್ಷರಿ ಸ್ವಾಮೀಜಿ, ಮಳವಳ್ಳಿ ತಾಲೂಕು ದನಗೂರು ಮಠದ ಷಡಕ್ಷರಿ ಸ್ವಾಮೀಜಿಗಳು ಹಾಗೆ ನಮ್ಮ ಎಲ್ಲ ಸಮಸ್ತ ಏನು ಸಮುದಾಯದ ನಾಯಕರುಗಳಾಗ್ಬೋದು, ಇತರ ಎಲ್ಲ ಸಮುದಾಯದ ನಾಯಕರುಗಳು ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ಸ್ವಾಮೀಜಿಗಳವರು ಜಿಲ್ಲೆಯಲ್ಲಿರ್ತಕ್ಕಂಥ ಸುಮ ಸಮಸ್ತ ಎಲ್ಲ ಹದಿನೆಂಟು ಲಕ್ಷ ಜನಕ್ಕೆ ಆಹ್ವಾನವನ್ನು ನೀಡ್ತಾರೆ. ತಾವೆಲ್ಲ ಬಂದು ಅಲ್ಲಿ ತಮಗೆಲ್ಲ ಉಳ್ಕೊಳ್ಳೋ ವ್ಯವಸ್ಥೆ ಇದೆ, ಶೌಚಾಲಯದ ವ್ಯವಸ್ಥೆ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ನಾಟಕ ಪ್ರದರ್ಶನ ಇದೆ, ಹಾಗೆ ಪ್ರಸಾದ ವ್ಯವಸ್ಥೆ ಇದೆ. ಹಾಗಾಗಿ ತಾವೆಲ್ಲ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಸ್ವಾಮೀಜಿಯವರ ಪರವಾಗಿ ಹಾಗೂ ಸಮಿತಿಯ ಪರವಾಗಿ ನಾನು ಎಲ್ಲರನ್ನೂ ಆಹ್ವಾನವನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಇನ್ನು ಈ ವೇಳೆ ಮುಖಂಡರಾದ ಅಶೋಕ್ ಜಯರಾಮ್, ಡಾಕ್ಟರ್ ಎನ್ಎಸ್ ಇಂದ್ರೇಶ್, ಲಿಂಗಾಯತ ಮುಖಂಡರಾದಂತಹ ಬೆಟ್ಟಹಳ್ಳಿ ಎಂಎಸ್ ಮಂಜುನಾಥ್, ಮಹಂತಪ್ಪ ಹಾಗೂ ಹಾಲ್ಕೆರೆ ಮಹದೇವಸ್ವಾಮಿ, ಜೀವನ್ ಸೇರಿದಂತೆ ವಿವಿಧ ಅಧಿಕಾರಿಗಳು, ಬಸವ ಅಭಿಮಾನಿಗಳು ಆಗಮಿಸಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಂಡಿತು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.